ಸರ್, ತಾವು ಕೂಡ ಒಬ್ಬ ಒಳ್ಳೆ ಅದ್ಭುತವಾದಂಥ ಗಾಯಕರು, ಕಂಪೋಸರ್. ಈಗ ಏನು appu ಅವರ ಸಿನಿಮಾ ನೋಡ್ಲಿಕ್ಕೆ ಅಂತ ಬಂದಿದ್ದೀರಿ, ಏನ್ ಅನ್ನಿಸ್ತಾ ಇದೆ ಸರ್? ಎಷ್ಟು ಖುಷಿ ಇದೆ?
ನಿಜವಾಗ್ಲೂ ನನಗೆ ಇವಾಗ ವಯಸ್ಸು 23, 24 ರನ್ನಿಂಗ್ ಐತಿ.
ಸರ್, ಒಂಚೂರು ಜೋರಾಗಿ ಮಾತಾಡಿ.
ಈ ಮೂವಿ ಬಂದು 23 ವರ್ಷದ ಹಿಂದೆನೇ ಬಂದಿರುವಂಥ ಮೂವಿ, appu sir first cinema. ಅವಾಗ ನಾವಂತೂ ನೋಡೋಕ್ಕಾಗಿಲ್ಲ. ಬಟ್ ಇವಾಗ ಅದಕ್ಕಿಂತನೂ ಹೆಚ್ಚಿನ ಕ್ರೇಜಲ್ಲಿ ಎಲ್ಲರ ಜೊತೆ ನೋಡ್ತಾ ಇರೋದು ರಕ್ಷಿತಾ ಮೇಡಮ್ ಅವ್ರು ಬಂದಿದ್ರು, ಮತ್ತು ನಮ್ಮ ಅನುಶ್ರೀ ಅಕ್ಕ ಅವರು, ನಮ್ಮ ಜಿ ಟೀಮ್ ಎಲ್ಲ ಬಂದಿದ್ರು. ಅವ್ರ ಜೊತೆ ಈ ಥರ ಒಂದು ಮೂವಿನ ನೋಡೋದು ತುಂಬ ನನ್ನ ಅದೃಷ್ಟ ಅನ್ಕೋತೀನಿ. ಯಾಕಂದ್ರೆ ನಾನು ಹುಟ್ಟಿದಾಗ ರಿಲೀಸ್ ಆಗಿರುವಂಥ ಮೂವಿ ಮುಂದೊಂದು ದಿನ ಥಿಯೇಟ್ರಲ್ಲಿ ಕೂಡ ನೋಡ್ತೀನಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನಮ್ಮ appu ಸರ ಬರ್ತಡೇ ಸ್ಪೆಷಲ್ ಆಗಿ ರಿಲೀಸ್ ಆಗಿರುವಂಥ ಮೂವಿ ನೋಡಿ ತುಂಬ ತುಂಬ ಖುಷಿ ಆಗತ್ತೈತಿ. ಒಂದೇ ಮಾತು ಹೇಳ್ಬೇಕಂದ್ರೆ, I love you Appu sir and I miss you. Thank you.
S, ಅಲ್ಲ.
ನಾವು ಕೂಡ ಚಿಕ್ಕ ವಯಸ್ಸಿನಾಗಿಂದ ಅವ್ರನ್ನ ನೋಡ್ಕೊಂಡು ಬರ್ತಿದ್ವಿ. ದೊಡ್ಡ ಮನೆ ಕುಟುಂಬದ ಮೇಲೆ ಇಡೀ ಇಂಡಸ್ಟ್ರಿ ಇಟ್ಟಿರೋ ಗೌರವ ಐತಿ. ಅದ್ರಾಗ ನಾವು ಒಬ್ಬರು. ನಾವೇ ಅಷ್ಟು ದೊಡ್ಡ ಕಲಾವಿದ್ರೇನಲ್ಲ, ನಾವು ಉತ್ತರ ಕರ್ನಾಟಕದಿಂದ ಇದ್ದವರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸರ್ನ ಎಷ್ಟು ಪ್ರೀತಿ ಮಾಡ್ತಾರಪ್ಪ ಅಂದ್ರೆ, ತಂದೆ ತಾಯಿನ ಎಷ್ಟು ಹಚ್ಕೊಂಡಿರ್ತಾರೋ ಅಷ್ಟು ಹಚ್ಕೊಂಡಂಥ ಅಭಿಮಾನಿಗಳದಾರ ನಮ್ಮ ಉತ್ತರ ಕರ್ನಾಟಕದ ಸರ್ಗೆ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ appu ಸರ್ಗೆ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ತುಂಬ ಇಷ್ಟ. ಅದು ಒಂದು ಭಾಳ ಖುಷಿ ಐತಿ. ನಾವಿಲ್ಲಿ ಸೆಲೆಬ್ರಿಟಿ ಆ ಬಿಟಿ ಈ ಬಿಟಿ ಅನ್ನೋದಕ್ಕಿಂತನೂ appu ಸರ್ಗೆ ಅವ್ರೊಂದು ದೇವರು, ಅವ್ರನ್ನ ನೋಡೋದೇ ನಮಗೊಂದು ಭಾಗ್ಯ, ಅವ್ರನ್ನ ಕಣ್ಣು ತುಂಬ್ಕೊಳ್ಳೋದೇ ಒಂದು ಭಾಗ್ಯ. ಅವ್ರು ನೋಡೋಕ್ಕೋಸ್ಕರ ಬಂದಿದ್ದೇವೆ ಅಷ್ಟೇ. ಇಲ್ಲಿ ಯಾವ ಸೆಲೆಬ್ರಿಟಿ ಇಲ್ಲ, ಏನೂ ಇಲ್ಲ ಅಷ್ಟೇ.
ಓಕೆ.
ತುಂಬ ತುಂಬ ಅಂದ್ರೆ ತುಂಬ ಖುಷಿ ಐತಿ. ಪ್ರತಿಯೊಂದು ಎಲ್ಲೋ ನಾವು ಕುರಿ ಕಾಯ್ಕೊಂತಿದ್ದಂಥ ಕಲಾವಿದರು, ಆ ಕುರಿ ಜೊತೆನೆ ಹಾಡ್ಕೊಂಡಿದ್ದಂಥವ್ರು ಇವತ್ತು ವೇದಿಕೆ ಮೇಲೆ ಹಾಡುವಂಥ ಅವಕಾಶ ಕೊಟ್ಟಿದ್ದು ಎಲ್ಲ ನಮ್ಮ ಜಿ ಟೀಮ್ ಆಗಿರ್ಬೋದು. ಬಟ್ ಇಲ್ಲಿವರೆಗೂ ನಾನು ಬಂದು ಮುಟ್ಟಕ್ಕೆ ಕಾರಣನೇ ನಮ್ಮ ಜನ. ಆ ಜನನ ಒಂದು ತುತ್ತು ಅನ್ನ ತಿನ್ಬೇಕಾದ್ರೆ ಅವ್ರು ನೆನೆಸ್ಕೊಂಡು ತಿಂದ್ರೆ ಏನೂ ತಪ್ಪಾಗಲ್ಲ ಅಂತ ನಾನು ಅನ್ಕೋತೀನಿ. ಅಷ್ಟು ಚೆನ್ನಾಗಿ ಅವ್ರ ಮ್ಯಾಗ ನನಗೂ ಕೂಡ ಅವ್ರ ಮ್ಯಾಗ ಅಷ್ಟೊಂದು ಪ್ರೀತಿ ಐತಿ. ನಾನು ಎಷ್ಟು ಪ್ರೀತಿ ಇಟ್ಟಿದ್ದೀನೋ ಅದರ 10ರಷ್ಟು ಜನದ ಪ್ರೀತಿ ನನ್ನ ಮೇಲೆ ಐತಿ. ಅದಕ್ಕೋಸ್ಕರ ಈ ಸೋಷಿಯಲ್ ಮೀಡಿಯಾದಾಗ ಎಲ್ಲಿ ನೋಡಿದ್ರು ಇವತ್ತು ನನ್ನ ಹೆಸರು ಕಾಣ್ತೈತಿ ಅಂದ್ರೆ ಕಾರಣ ಅವ್ರು ಕೊಡೋ ಪ್ರೀತಿ ಅಷ್ಟೇ. ಬಿಟ್ರೆ ಅವ್ನೇನೋ ಮಾಡ್ತಾವ್ ಮಾಡ್ಕೊಂಡು ಹೋಗ್ಲಿ ಅಂದ್ರೆ ಯಾರೂ ನೋಡಲ್ಲ. ಬಟ್ ಏ ನಮ್ಮ ಹುಡುಗ ಏನೋ ಮಾಡಕತ್ತಾನ ಅನ್ನೋದು ಮಾತ್ರ ಎಲ್ಲ ಕಡೆ ಆಗೋದು. ಅದಕ್ಕೋಸ್ಕರನೇ ಎಲ್ಲ ಕಡೆ ಇವಾಗ ಕಾಣಿಸ್ಕೊಳ್ತಿರೋದು.
ಇಡೀ ಜಿ ಟೀಮ್ನ ಜೊತೆಗೆ, ಅಂದ್ರೆ ಜಿ ಟೀಮ್ನ ಜೊತೆ.
ಇನ್ನು 25 ವಾರ ಓಡಲಿ, ಆಲ್ the best ಹೇಳಕ್ಕೆ ಇಷ್ಟಪಡ್ತೀವಿ. ನಾವು ಒಂದು ಪಕ್ಕ appu ಅಭಿಮಾನಿನೇ. ಹಾಗಾಗಿ ಇಡೀ ದೇಶದಾದ್ಯಂತ ರಾಜ್ಯ ತುಂಬ ಜನಪ್ರಿಯವಾಗಿ ಪ್ರಶಸ್ತಿ ಪಡ್ತಾ ಇದೆ. ಈ ಸಿನಿಮಾಕ್ಕೆ ಆಲ್ the best. ಪ್ರತಿಯೊಂದು ರಕ್ಷಿತಾ ಮೇಡಮ್ ಅವರು ಇವಾಗ ಆಗಿನ ಬ್ಯೂಟಿ ನೋಡಿ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಮೇಕಿಂಗ್ ಇರ್ಬೋದು, ಫೈಟ್ ಇರ್ಬೋದು, ಡೈಲಾಗ್ ಇರ್ಬೋದು, ಅತ್ಯದ್ಭುತವಾಗಿದೆ ಸರ್. ಈ ಸಿನಿಮಾಕ್ಕೆ ಆಲ್ the best. ಮತ್ತೆ 100 ಡೇಸ್ ಓಡಲಿ, 25 ವಾರ ಓಡಲಿ. ಮತ್ತೊಮ್ಮೆ Appu film all the best.
Super ಆಗಿ ಚೆನ್ನಾಗಿದೆ. ಅವ್ರದ್ದು ಯಾವ್ದೇ ಮೂವಿ ರಿಲೀಸ್ ಆದ್ರೂ ನಾವು ತಪ್ಪದೆ ಎಲ್ಲಾ ವರ್ಷನೂ ನೋಡ್ತೀವಿ. ಅವ್ರು ಇಲ್ಲ ಅಂತ ನಂಬೋದಕ್ಕೆ ಆಗ್ತಾ ಇಲ್ಲ. ಮೂವಿ ಅಂತೂ ಇವಾಗ ಸಕ್ಕತ್ತಾಗಿತ್ತು. ಮತ್ತೆ ನೆಕ್ಸ್ಟ್ ರಿಲೀಸ್ ಆದ್ರೂ ಯಾವಾಗ ಬಂದ್ರು ಬರ್ತೀವಿ ಬರ್ತೀವಿ. ಅದೇ ತರ ಅದೇ ಕ್ರೇಜ್ ಇರುತ್ತೆ ಲಾಸ್ಟ್ ವರ್ಗು.
ಹೇಗೆ ಅನ್ನಿಸ್ತು ಅಪ್ಪುನ ಮತ್ತೆ ಸ್ಕ್ರೀನಲ್ಲಿ ನೋಡಿ?
ತುಂಬಾ ಖುಷಿ ಆಗ್ತಾ ಇದೆ, ಅದು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ.
ಏನು ಇಷ್ಟ ಆಯಿತು?
ಅವ್ರ ಮೂವಿ ಅಂದ್ರೆ ಅವ್ರಂದ್ರೆ ತುಂಬಾ ಇಷ್ಟ. ಅವ್ರ ಮೂವಿ ನೆಕ್ಸ್ಟ್ ಯಾವ್ದೇ ರಿಲೀಸ್ ಆದ್ರೂ ಖಂಡಿತವಾಗ್ಲೂ ನೋಡೇ ನೋಡ್ತೀವಿ.